ಸುಳ್ಳು ಅಂತ ಸಿದ್ಧ ಮಾಡ್ರಿ, ನೀವು ಹೇಳಿದ ಕೇಳಿ ಹೋಗ್ತಾವ.
ನೀವು ಹೇಳಿದಕ್ಕೆ ಒಪ್ಕೋತೇವು.
ದೈವದ ಕೈಲಿ ಒಬ್ಬರ ಕೈಲಿ ಎಬ್ಬಿಸಿ ನಿಲ್ಸಿ ಮಾತು ಹೇಳಕತ್ತೀರಿ.
ಹೌದು.
ಬಾಯಿ ಬಂಡಾಟ ಮಾಡ್ತೀರಿ.
ಸೊಮ್ಮು ಡಬ್ಬಿ ಬಡ್ದು ಗುಬ್ಬಿ ಎಬ್ಸವ್ರು ಇವರು.
ಸಾಹೇಬ್ರ, ನನಗ ಅವಾಗ ಗೊತ್ತಾಗ ನಿಮ್ಮದು.
ಹೌದು.
ನಿಮಗ ನಿಮ್ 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 ಮಾತು ನನ್ನ ಕೈ ಅದ, ರಾಜುರ್ಗೌಡನ ಕೈ ಅದ.
ರಾಜುರ್ ಗೌಡ್ರ ಕೈಯಾಗದ.
ನಿಮ್ ಮೂರು ಗುಂಡಿ ಅಂಗಿ ಎಷ್ಟು ಮೀಟರ್ದಾಗ ಆಗ್ತದ?
ಹಾ ಹಾ.
ನಿಮ್ ಇಜಾರ್ ಪ್ಯಾಂಟ್ ಎಟ್ಟದಾಗ ಆಗ್ತದ?
ನಮಗ್ ಗುರ್ತದ.
ನಿಮ್ ಚಾರ್ಸಿ ನಂಬರ್ ಎಟ್ಟದ?
ಹೌದು.
ಇದು ಬಿಡು, ಒಳಗಿನ ಬನಿಯಂದ ಎಲ್ಲ ಹೇಳ್ತೀರೇನು?
ನೋ!
ನಿಮ್ದು ಎಲ್ಲಾ ಮಾತು ನನಗ್ ಗೊತ್ತದ. ನೀವ್ ಏನ್ ಹಂಗ ಬಡಿವಾರ ಹೇಳಕ್ ಹೋಗ್ಬೇಡ್ರಿ.
ಹೌದು.
ಶಿವರಾಯ ಮಾಸ್ತರ್ ಸಾಹಿತ್ಯ ಬರೋದು ಸತ್ಯದ.
ಹೌದ್.
ಸುಮ್ಮ ಏನಾರ ಹೇಳ್ಕೇಸಿ ಇನ್ನೊಬ್ಬರ ಸಾಹಿತ್ಯಕ್ಕೆ ಹೆಸರು ಇಡಬೇಡ್ರಿ.
ಹೌದು.
ನೀವು ಯಾಕೆ ಸುದ್ದ ಹಾಡ್ತೀರ ಅನ್ನೋದು ಅದು ನೀವು ನೀವು ವಿಚಾರ ಮಾಡಿ.
ವಿಚಾರ ಮಾಡ್ರಿ.
ಇರ್ಲಿ, ಬಹಳಷ್ಟು ಮಾತು ಹೇಳೋದಿಲ್ಲ. ಏನೋ ಸಿದ್ಧಾಟಿಗೆ ವಿಷಯದ.
ಹೌದು.
ಸಿದ್ಧಾಟಿಗೆ ವಿಷಯದೊಳಗ ಸಾಹೇಬರು ನಮಗ್ ಹಾಡುವಂತ ಮತ್ತೊಂದು ಮಾತು ಹೇಳಿದ್ರು ಅವ್ರು.
ಏನಂತ ಹೇಳಿದ್ರಿ ಗೌಡ್ರ?
ಹಿಂಗ ಇದ್ರೊಳಗೆ ಹಚ್ಚಬೇಕಾಗ್ತದ, ಇದ್ರೊಳಗೆ ಹಾಡ್ಬೇಕಾಗ್ತದ ಅಂತ ಹೇಳಿದ್ರು.
ಹೇಳಿದ್ರು.
ಸಾಹೇಬ್ರ, ನೀವು ಅರಿವಿ ಹಾಕುದ್ರ ಮೇಲೆ ಟೆಪಿಗೆ ಹೆಂಗ್ ಹಾಕೋದು ನಮ್ ವಿಠಲ್ಗೌಡ್ರು ಹೇಳಕತ್ತಾರ, ಅದು ಗೊತ್ತಿಲ್ಲ ನಿಮ್ಗೆ.
ಗುರ್ತಿಲ್ಲ.
ಹಾಡೋದು ನಮ್ಗ್ ಹೇಳ್ತೀರಿ ನೀವು.
ಏನ್ ಹೇಳ್ತೀರಿ?
ನಿಮಗ್ ಟೆಪಿಗೆ ಯಾವಾಗ ಹಾಕೊಂಡು ನಿಮಗ್ ಪ್ರಜ್ಞೆ ಇಲ್ಲ.
ಇಲ್ಲ.
ಅದ್ರಲ್ಲೇ ಗೊತ್ತಿಲ್ಲ.
ಹೌದು.
ಹಿಂಗ್ ಹಾಡಗೌಡ ಅಂತ ಹೇಳ್ತೀರಿ, ಹೆಂಗ್ ಹೇಳುದು?
ಏನ್ ಹೇಳುದು, ಏನ್ ಬಿಡುದು?
ಶಾಣೆ ಇದ್ರಿ ಇಲ್ಲ, ಇರ್ಲಿ.
ಗೈಬೇಶ ಮೊಮ್ಮಗ.
ಹೌದು.
ಲೋಕಪ್ಪ ದೇಶಪಾಂಡೆ ಮೊಮ್ಮಗ ರೀ ಇವ.
ಹೌದು.
ಬಹಳ ಮಾತು ಹೇಳೋದಿಲ್ಲ.
ಇಲ್ಲ.
ನಮಗ ಒಂದ್ ಪ್ರಶ್ನೆ ಕೇಳಿದ್ರು ಅವ್ರು.
ಏನ್ ಕೇಳಿದ್ರಿ ಗೌಡ್ರ ಪ್ರಶ್ನೆ?
ಸತ್ಯ ಧರ್ಮ ರಥ ಎಲ್ಲಿ ಅಂದ್ರು ಯಾರಂದ್ರು ಅಂತ ಕೇಳೋಣ.
ಕೇಳ್ಯಾರ.
ನಿಮ್ಗೆಲ್ಲರಿಗೂ ಉದ್ದೇಶಿಸಿ ನನಗೆ ತಿಳಿದ ಮಟ್ಟಿಗೆ ನನ್ನ ಬುದ್ಧಿಗೆ ಎಷ್ಟ್ ಹೊಳದ ಅಷ್ಟು ನಾ ಉತ್ತರ ಹೇಳಿದ್ರಿ.
ಹೌದು. ಹೇಳಿದೆವು.
ಏನ್ ಹೇಳಿನ್ರಿ? ಹಳ್ಳಿ ಹಣವನ್ನ ನಾಳೆ ಡೆಳ್ಳಿ ಭಾಷಣ ಪಟ್ಟಣದ ಹಸ್ನಾವತಿ ಪಟ್ಟಣದೊಳಗ ಅಂದಾರ ಅಂತ ಹೇಳಿ.
ಹೇಳಿದೆವು.
ಹೌದಿಲ್ರಿ?
ಹೌದ್ರಿ.
ರೂಲ್ಸ್ ಏನಿತ್ರಿ?
ಏನಿತ್ತು?
ರೂಲ್ಸ್ ಏನಿತ್ತು ಕಮಿಟಿದು?
ಏನಿತ್ರಿ ಗೌಡ್ರ?
ಅಲ್ಲ ಅಂದೆ ಅಂದ್ರೆ ಹೇಳು.
ಹೇಳತ್ ಹೇಳಿದೆವು.
ಅಲ್ಲ ಅಂದವ್ರು ಹೇಳ್ಬೇಕು.
ಹೌದು.
ಶಾಶ್ವತ ಗೌಡ ನೀ ಹೇಳಿದ ಉತ್ತರ ಸುಳ್ಳದ ಅಂದ್ರಿ.
ಅಂದ್ರಿ.
ಅಂದು ಮುಂದಿನ ಪಾಳ್ಯದೊಳಗ ವಿಚಾರ ಮಾಡಿ ಹೇಳು. ಮತ್ತ್ಯಾಕ್ ವಿಚಾರ? ನನ್ ಪ್ರಶ್ನೆ ಉತ್ತರ, ನಿಮ್ ಪ್ರಶ್ನೆದ ಉತ್ತರ ನಾ ಸುಳ್ಳು ಹೇಳಿದ, ಮತ್ತ್ಯಾಕ್ ವಿಚಾರ ಬರ್ತದ ಅಲ್ಲಿ ಶಾಕ್ಸಲ್ಕ?
ಹೇಳ್ಬೇಕಾಗಿತ್ತಲ್ಲ.
ಹೇಳ್ಬೇಕಿಲ್ಲ. ಸುಳ್ಳನ್ನು ತಾಕತ್ತದ, ಉತ್ತರ ಹೇಳೋ ತಾಕತ್ತಿಲ್ಲೇನು?
ಇಲ್ಲೇನು?
ಮಾ ಬರ್ತಿ ನಾ ಬೋಲೆ ಬಾಪ್ ಕುತ್ತ ಖಾತಿ ಅಂತ ಹೇಳ್ತೀರಿ ಸಾಹೇಬ್ರ.
ಹಾ ಹಾ.
ಇಂತಾವ್ ಸಾವಿರ ಸಾವಿರ ವಿಷಯ ಅಡಕಾಗ್ಯಾವ.
ಅಡಕಾಗ್ಯಾವ.
ಇದನ್ನೊಂದ್ ಹೇಳಿದ್ರೆ ಏನಾಗ್ತದ?
ಏನ?
ಹಗಿ ತುಂಬ್ಯಾದ ಅಂತ ಹೇಳ್ತೀರಿ. ಒಂದ್ ಹೇಳಿದ್ರೆ ಏನಾಗ್ತಿತ್ತು? ನಾವ್ ಹೇಳೋ ಜಗ ಕೇಳಲ್ಲ ಜನ.
ಕೇಳ್ತಿತ್ತು ಜನ.
ಏ, ಸುಮಾರು ಮಾತದನ.
ನಾವು ನಮ್ಮಲ್ಲಿ ಇಟ್ಕೊಂಡ್ ನಾವೇನು ಮತ್ತೆ ಯಾರಿಗಾರ ಹೇಳಿದ ಸುಮಾರು ಆಗೋದೇನು?
ಸುಮಾರಾಗುದೇನದು?
ಎಲ್ಲಾರು ಬೆಂಕ್ ಹತ್ತದೇನು?
ಜನರು ತಿಳಿಲಿ.
ತಿಳಿಬೇಕು.
ಏ, ಡೊಳ್ಳಿನ ಹಾಡು ಹಿರಿಯರು ಮಾಡ್ಯಾರ ಅದಕ್ಕ.
ಎದಕ್ ಮಾಡ್ಯಾರ?
ಒಬ್ಬರಿಂದ ಒಬ್ರಿಗೆ ತಿಳಿಲತ್ ಮಾಡ್ಯಾರ. ಎದಕ್ ಮಾಡ್ಯಾರ ಹಿರಿಯರ?
ಹೌದು, ತಿಳಿಲತ್ತೆ ಮಾಡ್ಯಾರ.
ಉತ್ತರ ಸುಳ್ಳು ಅಂದವ್ರು ನೀವ್ ಹೇಳ್ಬೇಕು. ನೀವ್ ಹೇಳಿದ್ರೆ ಕೇಳಿ ನಮ್ ದೈವ ಕೇಳ್ತಿತ್ತು, ನಾನು ಕೇಳ್ತಿದ್ದ, ಮುಂದಿನ ಫಲದೊಳಗೆ ಹೇಳ್ತಿದ್ರ.
ಹಾ.
ಎಲ್ಲಿ ಹೇಳ್ತಂದಾರ್ರಿ? ಈಗ ಹೇಳಿ ಮುಂದಿನ
ಮಂಗಳಾರತಿ ಮಾಡಿ ಕಡೆಗೆ ಆತಾರ ಇವ್ರು.
ಹಂಗಲ್ಲ, ಸಂದ ಸಂದಿಗೆ ಉತ್ತರ ಬಿಡುಗಡೆ ಆಗ್ಬೇಕಂದ.
ಆಗ್ಬೇಕಂದಾರ.
ಸಂದ ಹಿರಿಯರಲ್ಲಿ ಹೇಳ್ ಕೇಳ್ರಿ, ಸಂದ ಸಂದಿಗೆ ಉತ್ತರ ಬಿಡುಗಡೆ ಆಗ್ಬೇಕಿಲ್ಲ?
ಹೌದ್.
ದಾವ್ರ ಮತ್ತೆ ಯಾರ ಕೇಳು. ದಾವ್ರ ಹೇಳ. ಓ, ಆಗುದಿಲ್ಲ ಆಗುದಿಲ್ಲ ನಾಯಕಲ್ಲಿ ನನಗೆ ತಿಳಿದಷ್ಟು ನಾ ಹೇಳಿ.
ಅದು ಅಲ್ಲ ಅಂದ್ರೆ ಹೇಳ್ಬೇಕು ಅವ್ರು.
ಯಾ ಮತ್ ನಾ ಅಲ್ಲ ಬೇಕು ಗೊತ್ತ, ನನ್ ಉತ್ತರ ಸುಳ್ಳು, ಮತ್ ನಾ ತಿಳಿದಷ್ಟು ಹೇಳೋದು ಸುಳ್ಳು ಹೆಂಗಂದ್ರಿ ನೀವು?
ಆ.
ಹಾಗಲ್ಲ, ರೂಲ್ಸ್ ಅಂದ್ರೆ ರೂಲ್ಸ್, ಕೆಲಸ ಹಂಗಾಗ್ಬೇಕು.
ಹೌದು, ಸ್ವಚ್ಛ ಮಾಡ್ಬೇಕು ಏನ್ ಇದ್ದಿದೆಲ್ಲ.
ಬರ್ಲ ಬಿಡ್ರಿ, ಅವ್ರಿಗೂ ಸೋಮ ಎಲ್ಲಿ ದಬಾಳಕ್ ಹಾಕೋತ್ ಹೋತಾರ. ಹೇಳಕತ್ರಿ ಮುಂದಿನ ಪಾಳ್ಯದವ್ರು. ನೋಡೋಣ, ನೀವ್ ಯಾರೋ ನಾ ಅವ್ರ ಉತ್ತರ ಹೇಳೋದ ಹೊಳ್ಳಿ ನಾ ಕೈ ಹಾಕಿರ್ಬಾರ್ದು, ಹಂಗ ಸಂದಿ ಬಿಡ್ಲಾರ್ದ ಹೇಳತ್ ಹೇಳಿ.
ಹೇಳ್ರಿ ಅಂತ ಹೇಳಿ ನೋಡುನು.
ಒಪ್ಕೋತೇವ್ ನಾವು, ಅದಕ್ಕೇನದ ಒಪ್ಕೊಳಕೇನದ? ಅದಕ್ಕಿರ್ಲಿ ಬಂಧುಗಳೇ.
ಹೌದ್.
ನಾವ್ ಹೇಳಿದಂತ್ರು ಉತ್ತರ ತಪ್ಪದಂದಾರ.
ಹೌದ್.
ಮುಂದಿನ ಪಾಳ್ಯಕ್ ಹೇಳ್ತಂದಾರ.
ಹೇಳ್ತಂದಾರ.
ವಿಚಾರ ಮಾಡಿ ಹೇಳಿ, ನಿನ್ಗೆ ಇನ್ನೊಂದ್ ಪಾಳ್ಯದ ಚಾನ್ಸ್ ಕೊಡ ಅಂದಾರ. ನಾ ವಿಚಾರ, ನಾ ಮಾತು ಬದಲಾಸವಲ್ಲ.
ಮಾತು ಬದಲಾಸುದಿಲ್ಲ.
ಠಾಮ್ ನಾ ಏನ್ ಮಾತಾಡಿದ ಅದ್ರ ಮೇಲೆ ನಾ ಠಾಮ್ ಇರವ.
ಹೌದು.
ನಾ ಅದಕ್ ಬಿಟ್ಟು ಇನ್ನೊಂದ್ ಇನ್ನೊಂದ್ ಈ ಪಾಳ್ಯದೊಳಗ ಒಂಥರ ಮುಂದಿನ ಪಾಳ್ಯದೊಳಗ ಉತ್ತರ ಸಾಗದಂಗ ಹೇಳೋಣ ಅಲ್ಲ.
ಅಲ್ಲ.
ನಂದೇನದ ಅದೇ ಅದ.
ಹೌದು.
ನೀವು ಅದಕ್ಕ ಸುಳ್ಳು ಅನ್ನಂಗ ನೀವ್ ಏನಾರು ಹೇಳೋರಿದ್ರಿ ಅಂದ್ರೆ ಹೇಳ್ರಿ. ನೀವು ಸುಳ್ಳು ಅಂದಿರಿ ಅಂದ ಬಳಕ ಅದು ಹೇಳಿನಿ. ಇವತ್ತಿನ ದಿವಸ ಮಂಗಳಾರತಿ ಆಗ್ಬೇಕು. ಇದು ಒಂದ್ ಮಾತ.
ಇದು ಒಂದ್ ಮಾತ.
ಇನ್ನೊಂದು.
ಇನ್ನೊಂದ್ ಏನ್ರಿಪ್ಪ?
ನಮ್ಮ ಜಾಕೀರ್ ಸಾಹೇಬ್ರಿಗೆ ನಾವ್ ಒಂದು ಮಾತು ಕೇಳಿದೆವು.
ಏನ್ ಕೇಳಿದೇವ್ರಿ ಗೌಡ್ರ ಮಾತ?
ಏನ್ ಕೇಳಿದೇವ್ ಅಂತ ಕೇಳಿದ್ರ,
ಏನ್ ಕೇಳಿದೇವ್ರಿ?
ಮಕಣಾಪುರ ನೆಲಮನಿ ಅಂದ್ರಿ.
ನೆಲಮನಿ ಅಂದ್ರಿ.
ಮಕಣಾಪುರ ನೆಲಮನಿ ಅಂದ್ರಿ.
ಹೌದ್.
ಮಕಣಾಪುರ ನೆಲಮನಿ ಅನ್ಬೇಕಾದ್ರ ನಾಗರಾಯಗೌಡನ ಗೊಬ್ಬರ ಡಿಗ್ಗಿ ಒಳಗ ಸೋಮನಿಂಗ ನಿಂತಾನ.
ಹಾ ಹಾ.
ಮಕಣಾಪುರ ನೆಲಮನಿ ಯಾಕಂದ್ರಿ ಅಂತ ನಾ ಕೇಳಿದೆವು.
ಕೇಳಿದೇವ್ ಮಾತ.
ಕೇಳೋಣ, ಅದಕ್ಕ ನಮ್ಮ ಸಾಹೇಬ್ರ ಒಂದ್ ಮಾತು ಹೇಳಿದ್ರು.
ಏನಂತ ಹೇಳಿದ್ರಿಪ್ಪ ಜಾಕೀರ್ ಸಾಹೇಬ್ರು?
ನಾಲ್ವರು ಸತ್ಯ ಧರ್ಮರು ತಂದಿಗೆ ಹೋಗಿ ಕೇಳದ ಹೊತ್ತನೊಳಗ, ಗುರುವಿನ ಗುಡಿ ಕಟ್ಟ ಅಂದ ಹೊತ್ತನೊಳಗ,
ಹೌದ್.
ಬಂದ್ ಕೇಸಿದ್ರ ಗುರುವಿನ ಗುಡಿ ಕಟ್ಲಗತ್ರು ಅದು ಸಿದ್ದು ಬಿಳಾಡ್ಸಿದ್ದು ಸ್ವಾಮಣ ಮುತ್ಯ ಕಣ್ ಮುತ್ಯ.
ಹಾ ಹಾ.
ಕಟ್ಟುವತ್ತನಾಗ ಸ್ವಾಮಿ ನಿಂಗ್ ಹೇಳ್ದತ್ತ.
ಹೌದ್. ಏನಂತ ಹೇಳ್ದ ಅತ್ತ?
ನೋಡ, ನನ್ ಗುಡಿ ಕಟ್ಟದವ್ರಿದ್ರಿ ಅಂದ್ರ ನೀವು ಪಾಯ ತೆಗಿಬೇಡ್ರಿ, ಹಂಗೆ ಗುಡಿ ಕಟ್ರಿ ಅಂತ ಹೇಳಿ ಕಿಸಿಂದ್ರ ಸ್ವಾಮಿ ನಿಂಗ್ ಹೇಳ್ದತ್ತ.
ಹೌದ್. ಹೌದ್.
ಸ್ವಾಮಿ ನಿಂಗ್ ಹೇಳಾನ, ಅದ್ ಹೇಳದಂಗೆ ನೆಲದ ಮ್ಯಾಲ ಕಟ್ಟ್ಯಾರ ಗುಡಿ ಅಂತ ಹೇಳಿ ಅದಕ್ಕೆ ನೆಲಮನಿ ಒಳಗೆ ನೆನೆಸಿದ ಸ್ವಾಮಿನಿಂಗ ಅಂತೇಳಿ ಹಿಂಗ ನಮ್ಮ ಉತ್ತರದ ಅಂತ ಹೇಳಿದ್ರು ಅವ್ರು.
ಹೇಳಿದ್ರು.
ಠೀಕ ಸಾಹೇಬ್ರ, ನೀವು ಹೇಳದಂತೆ.
ಟೀಕಾದ್ರಿ ಸಾಹೇಬ್ರ.
ನೀವು ಮಧುವಣ ಮುತ್ಯಂದು ಶಿಶ್ ಮಕ್ಕಳು.
ಶಿಶ್ ಮಕ್ಕಳದಿರಿ.
ನೀವು ಮಧುವಣ ಮುತ್ಯ ನಿಮ್ ಗುರು.
ಹೌದ್.
ಮಧುವಣ ಮುತ್ಯ ಒಂದು ಪದ ಬರ್ದಾನ.
ಏನತ್ ಬರ್ದಾನ್ರಿ?
ಸದ್ಗುರು ಸೋಮಲಿಂಗನ ಪೂಜೆದ ಯಾಳಿಗೆ ಬಾಯಿಲೆ ಶಿವನಾಮ ನುಡಿ ನುಡಿ.
ಹೌದು. ನುಡಿ.
ಸದ್ಗುರು ಸೋಮಲಿಂಗನ ಪೂಜೆದ ಯಾಳಿಗೆ ಬಾಯಿಲೆ ಶಿವನಾಮ ನುಡಿ ನುಡಿ.
ಹೌದು.
ಮಕಣಾಪುರಕ್ಕೆ ಹೋಗುನು ನಡಿ.
ಹೌದು.
ಹೇಳಿ ಹಿಂಗ್ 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 ಸಾಹಿತ್ಯ ಬರ್ದ.
ಬರ್ದಾರ.
ಯಾರ್ರಿ?
ಯಾರ್ರಿ?
ಮುತ್ಯ.
ಮದಗೋಣ ಮುತ್ಯ.
ನಿಮ್ ಬಟ್ಟೆ ಇತ್ತು.
ಹೌದು.
ಏನು ಮುಂದಿನ ನುಡಿ?
ಹಾ ಹಾ.
ಮಾಡ್ಯಾನ್ರಿ ಇವ?
ಏನ್ ಹಾಡ್ಯಾರಿಪ್ಪ?
ಪಾಯ ತೆಗ್ದಾರ ಜಾಗ ನೋಡಿ ರೇವತಿ ನಕ್ಷತ್ರ ಬಂದಿತ್ತು ಕೂಡಿ.
ಕೂಡಿ.
ಪಾಯ ತೆಗೆದರ ಜಾಗ ನೋಡಿ ರೇವತಿ ನಕ್ಷತ್ರ ಬಂದಿತ್ತು ಕೂಡಿ. ನಾನೂರು ಧರ್ಮರು ನಾಲ್ಕು ಕಡೆ ಬೈಲು ಭೂತಾಳ ಸಿದ್ಧ ಸುತ್ತು ಕಡೆ.
ಹೌದು. ಹೌದು ಹೌದು.
ಏನ್ ನೋಡ್ರಿ, ಶಬ್ದದ ನುಡಿ ವಿಚಾರ ಮಾಡ್ರಿ.
ಮೊದಲು.
ಪಾಯ ತೆಗೆದರ ಜಾಗ.